ಜನನಿ ಸುದ್ದಿವಾಹಿನಿ ವೀಕ್ಷಕರೇ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮಲೆ. ಮೊದಲಿಗೆ ಮುನ್ನೋಟ. ಶಂಕುಸ್ಥಾಪನೆಗೊಂಡು 5 ತಿಂಗಳಾದರೂ ಕಾಮಗಾರಿ ಇಲ್ಲ, ಸ್ಥಳೀಯರಿಗೆ ರಸ್ತೆ ಸಂಚಾರ ಯಾತನೆ. ಸ್ಪಂದಿಸದ ಅಧಿಕಾರಿಗಳಿಗೆ ರೈತ ಸಂಘದಿಂದ ವಾದ್ಯದೊಂದಿಗೆ ಫಲತಾಂಬೂಲ ವಿನೂತನ ಪ್ರತಿಭಟನೆ. ರೈತರ ಅಹವಾಲು ಸ್ವೀಕರಿಸುವುದಕ್ಕೆ ನಿರ್ಲಕ್ಷ್ಯ ವಹಿಸಿದ ಮತ್ತು ರೈತರ ಜನಸ್ಪಂದನೆಗೆ ನಿರಾಕರಿಸಿದ ಅಧಿಕಾರಿಗಳ ವರ್ತನೆಯನ್ನು ಖಂಡಿಸಿ ವಾದ್ಯದ ಮೂಲಕ ಫಲತಾಂಬೂಲ ಹೊತ್ತು ಅಧಿಕಾರಿಗಳ ಮುಂದಿಟ್ಟು ಸ್ವೀಕರಿಸುವಂತೆ ಕೇಳಿಕೊಂಡ ವಿನೂತನ ಪ್ರತಿಭಟನೆಯನ್ನು ರೈತ ಸಂಘ ನಡೆಸಿದೆ. ಸೋಮವಾರ ರೈತರ ಸಮಸ್ಯೆ ಆಲಿಸುವಂತೆ ಮನವಿ ಮಾಡಿದ ರೈತ ಸಂಘದ ಮನವಿ ಆಲಿಸುವುದಕ್ಕೆ ಯಾರೊಬ್ಬ ಅಧಿಕಾರಿಯೂ ಬಾರದಿರುವ ಕಾರಣ ರೈತರು ದಿಢೀರ್ ಇಲ್ಲಿನ ತಾಲೂಕು ಕಚೇರಿ ಎದುರು ಪ್ರತಿಭಟನೆಗೆ ಮುಂದಾಗಿದ್ದರು. ಆಗ ಪ್ರತಿಭಟನಾ ನಿರತರನ್ನು ಪೊಲೀಸರು ವಶಕ್ಕೆ ಪಡೆದ ಘಟನೆ ನಡೆದಿತ್ತು. ಇದರಿಂದ ಬೇಸತ್ತ ರೈತ ಸಂಘ ಮಂಗಳವಾರ ವಾದ್ಯದೊಂದಿಗೆ ಕಚೇರಿಗೆ ಹೋಗಿ ಅಧಿಕಾರಿಗಳಿಗೆ ಫಲತಾಂಬೂಲ ನೀಡುವ ಮೂಲಕ ವಿನೂತನ ರೀತಿಯಲ್ಲಿ ಪ್ರತಿಭಟನೆ ನಡೆಸಿದ್ದು ಕಂಡುಬಂತು. ರೈತ ಸಂಘದ ಜಿಲ್ಲಾಧ್ಯಕ್ಷ ದಿನೇಶ್ ಶಿರ್ವಾಳ, ಉಪಾಧ್ಯಕ್ಷ ರಮೇಶ್ ಕೆಳದಿ, ತಾಲೂಕು ಅಧ್ಯಕ್ಷ ಡಾಕ್ಟರ್ ರಾಮಚಂದ್ರಪ್ಪ ಮನೆಘಟ್ಟ, ಭದ್ರೇಶ್ ಬಾಳ್ಗೋಡು, ಚಂದ್ರ ಪೂಜಾರಿ, ನಾರಾಯಣಪ್ಪ, ಕೃಷ್ಣಮೂರ್ತಿ ಮತ್ತಿತರ ರೈತರು ಈ ಸಂದರ್ಭ ಹಾಜರಿದ್ದರು. ಸ್ವತಃ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಆಸಕ್ತಿಯಿಂದ ಅನುದಾನ ನೀಡಿ ರಸ್ತೆ ಕಾಮಗಾರಿಯೊಂದನ್ನು ಶಂಕುಸ್ಥಾಪನೆ ನೆರವೇರಿಸಿ 4-5 ತಿಂಗಳು ಕಳೆದಿದೆ. ಆದರೆ ಕಾಮಗಾರಿ ನಡೆಸಬೇಕಾದ ಗುತ್ತಿಗೆದಾರರು ಮಾತ್ರ ಕಾಮಗಾರಿ ಮಾಡುವತ್ತ ಸುಳಿಯಲೇ ಇಲ್ಲ. ಇದು SN ನಗರ ಗ್ಯಾಸ್ ಗೋಡನ್ ಸಮೀಪದ ರಸ್ತೆಯ ಕಥೆಯೇ ವ್ಯಥೆ. ಕಳೆದ ಮಳೆಗಾಲದಲ್ಲಿ ಚರಂಡಿಯ ಪೂರ್ಣ ನೀರು ರಸ್ತೆಯ ಮೇಲೆಯೇ ಹರಿದು ಸಂಪೂರ್ಣ ಹಾಳಾಗಿರುವ ರಸ್ತೆಯ ದುರಸ್ತಿಗೇನೋ ಜನಪ್ರತಿನಿಧಿಗಳು ಆಸಕ್ತಿ ವಹಿಸಿ ಅನುದಾನ ಕೂಡ ಕಲ್ಪಿಸಿ ಅತ್ಯಂತ ಗುಣಮಟ್ಟದ ಕಾಮಗಾರಿಯಾಗಲಿ ಎನ್ನುವ ಸೂಚನೆ ಕೂಡ ನೀಡಿದ್ದರು. ಮಾತ್ರವಲ್ಲ, ಮಳೆಯ ನೀರು ಹರಿದು ಹೋಗುವುದಕ್ಕೆ ಪೂರಕವಾದ ಡೆಕ್ ಸ್ಲ್ಯಾಬ್ ಕೂಡ ನಿರ್ಮಿಸುವುದಕ್ಕೆ ಅವಕಾಶ ಕಲ್ಪಿಸಿ ಕಳೆದ ಜನವರಿಗೂ ಮುನ್ನ ಡೆಕ್ ಸ್ಲ್ಯಾಬ್ ಕಾಮಗಾರಿ ಮುಕ್ತಾಯಗೊಂಡಿದೆ. ಅದು ಮುಗಿಯುತ್ತಿರುವಂತೆಯೇ ರಸ್ತೆ ಕಾಮಗಾರಿ ಶುರುವಾಗಲಿದೆ ಎಂದು ಶಂಕುಸ್ಥಾಪನೆ ಕಾರ್ಯಕ್ರಮ ಕೂಡ ನೆರವೇರಿಸಿದ್ದರು. ಆದರೆ ಗುತ್ತಿಗೆದಾರ ಮಾತ್ರ ಮಳೆಗಾಲ ಬರಲಿ ಎಂದು ಕಾಯುತ್ತಿರುವುದು ವ್ಯವಸ್ಥೆಗೆ ಹಿಡಿದ ಕನ್ನಡಿ. ಈ ನಡುವೆ ಕಳೆದ ಮಳೆಗಾಲದಲ್ಲಿ ಪೂರ್ಣ ಕೊಚ್ಚಿ ಹೋಗಿರುವ ರಸ್ತೆಯಲ್ಲಿ ಇದುವರೆಗೂ ಸ್ಥಳೀಯ ಜನತೆ ಸಂಚಾರ ಸಾಧ್ಯವಾಗದೆ ಇಂದು ನಾಳೆ ರಸ್ತೆ ಆಗಲಿದೆ ಎಂದು ಕಾಯುತ್ತಿದ್ದಾರೆ. ಅಕ್ಕಪಕ್ಕದ ಮನೆಯವರ ಗೋಳಂತೂ ಹೇಳತಿರದು. ಇದಲ್ಲದೆ ಈಗ ಮತ್ತೆ ಬೇಸಿಗೆ ಮಳೆ ಬರಲಾರಂಭಿಸಿದ್ದು ಇದ್ದ ರಸ್ತೆಯೂ ಕುಸಿದು ಹೋಗುತ್ತಿದೆ. ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿರುವ ಡೆಕ್ ಸ್ಲ್ಯಾಬ್ ಕೂಡ ನಿಷ್ಪ್ರಯೋಜಕವಾಗುತ್ತಿದೆ. ಈಗಾಗಲೇ ಶಾಸಕರು ಕಾಮಗಾರಿ ವಿಳಂಬ ಮಾಡುವ ಗುತ್ತಿಗೆದಾರರ ಕುರಿತು ಕ್ರಮಕ್ಕೂ ಸೂಚಿಸಿದ್ದಾರೆ. ಆದರೂ ಇನ್ನೂ ಮಳೆಗಾಲದ ಸಬೂಬು ಮುಂದಿಟ್ಟು ಕಾಮಗಾರಿ ಮಾಡದಿರುವ ಸಾಧ್ಯತೆಯನ್ನು ಅಲ್ಲಗಳೆಯುವಂತಿಲ್ಲ.
ಶಾಸಕರು ಅನುದಾನ ನೀಡಿದರೂ ಅದನ್ನು ಸೂಕ್ತ ರೀತಿಯಲ್ಲಿ ಅನುಸರಣೆ ಮಾಡದ ಸಂಬಂಧಪಟ್ಟ ಇಲಾಖೆಯ ಕ್ರಮದಿಂದಾಗಿ ಆಗಬೇಕಿರುವ ಕಾಮಗಾರಿ ಸಕಾಲದಲ್ಲಿ ಆಗದೆ ಜನಸಾಮಾನ್ಯರಿಗೆ ತೊಂದರೆಯಾಗುತ್ತಿರುವುದಂತೂ ಸತ್ಯ. ಮತ್ತೆ ಇದನ್ನು ಶಾಸಕರೇ ಗಮನಹರಿಸಬೇಕಿದೆ. ನಮಸ್ಕಾರ.